ಹಾಯ್ ಗೈಸ್, ಬಿಗ್ ಬಾಸ್ನಲ್ಲಿ ಈಗಷ್ಟೇ ಒಂದು ಹೊಸ ಟಾಸ್ಕ್ ನೀಡಿದ್ದಾರೆ. ಹೌದು ಗೈಸ್, ಈ ಒಂದು ಟಾಸ್ಕ್ ಬಂದು ನೀರಿನ ಟಾಸ್ಕ್ ಅಂತಲೇ ಹೇಳ್ಬೋದು. ಈ ಒಂದು ಟಾಸ್ಕ್ನಲ್ಲಿ ಗೆದ್ದಿದ್ದು ಯಾರು, ಗೆದ್ದು ಯಾರು ಫಿನಾಲೆಗೆ ಹೋಗ್ತಾರೆ ಮತ್ತು ಗಿಲ್ಲಿ ಮತ್ತು ಅಶ್ವಿನಿಯ ಪಾತ್ರ ಏನು ಎಲ್ಲನೂ ಕೂಡ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸಬರಾಗಿದೆ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಸೀಸನ್ ಹನ್ನೆರಡರಲ್ಲಿ ಯಾರು ವಿನ್ ಆಗಬೇಕು ಅಂತ ಅನ್ಸುತ್ತೆ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಯೂಟ್ಯೂಬ್ಗಿಂತ ಮುಂಚಿನ ಅಪ್ಡೇಟ್ಗಳನ್ನ ತಿಳ್ಕೊಬೇಕು ಅಂತಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ. ಸಾರಿ ಕೇಳ್ತೀನಿ, ಸ್ವಲ್ಪ ಹೊರಗಡೆ ಇದ್ದೀನಿ, ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೋತೀರಾ ಅಂತ ಅನ್ಕೋತೀನಿ. ಹೌದು ಗೈಸ್, ಒಂದು ಶವರ್ ಇರುತ್ತೆ, ಶವರ್ನಲ್ಲಿ ಆ ಒಂದು ನೀರು ಬರ್ತಾನೆ ಇರುತ್ತೆ. ಮನೆಯ ಲೇಡೀಸ್ ಏನಿದ್ದಾರೆ ಅವರು ಈ ಒಂದು ಟಾಸ್ಕ್ನ ಆಡ್ತಾ ಇದ್ದಾರೆ. ತಲೆಗೆ ಒಂದು ಸ್ಪಂಜ್ನ ಕಟ್ಟಿರ್ತಾರೆ. ಆ ಒಂದು ಸ್ಪಂಜ್ನ ಆ ಒಂದು ಶವರ್ ಅಡಿಕೆ ನಿಂತ್ಕೊಂಡು ಯಾರು ಜಾಸ್ತಿ ನೀರನ್ನ ಕಲೆಕ್ಟ್ ಮಾಡಿ ಅವ್ರಿಗೆ ಮೀಸಲಿರುವಂಥ ಬಕೆಟ್ ಏನಿದೆ ಅದರಲ್ಲಿ ಜಾಸ್ತಿ ನೀರನ್ನ ಹಾಕ್ತಾರೆ, ಅಂದರೆ ಕಲೆಕ್ಟ್ ಮಾಡ್ತಾರೆ, ಅವರು ಈ ಒಂದು ಟಾಸ್ಕ್ನ ವಿನ್ನರ್ ಅಂತಲೇ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಅದೇ ರೀತಿ ಮನೆ ಮಂದಿ ಎಲ್ಲರೂ ಕೂಡ ಟಾಸ್ಕ್ನ ಆಡ್ತಾ ಇದ್ದಾರೆ. ಇದರಲ್ಲಿ ಗಿಲ್ಲಿ ಮತ್ತು ಅಶ್ವಿನಿ ಪಾತ್ರ ಏನು ಅಂತ ಅಂದರೆ, ಗಿಲ್ಲಿ ಕ್ಯಾಪ್ಟನ್ ಆಗಿರೋದ್ರಿಂದ ಅಶ್ವಿನಿ ಅವರು ನಾಮಿನೇಟ್ ಮಾಡುವ ಅರ್ಹತೆಯನ್ನು ಕಳ್ಕೊಂಡಿರ್ತಾರೆ. ಆದ್ದರಿಂದ ಅವರಿಬ್ಬರು ಈ ಒಂದು ಟಾಸ್ಕ್ನ ಯಾರು ಆಡಬೇಕು ಏನು ಎಲ್ಲನೂ ಕೂಡ, ಯಾರು ವಿನ್ ಆದರು ಎಲ್ಲನೂ ಕೂಡ ಅವರೇ ಡಿಸೈಡ್ ಮಾಡಬೇಕಾಗಿರುತ್ತೆ. ಅದೇ ರೀತಿ ಈ ಒಂದು ಟಾಸ್ಕ್ನ ಆಡ್ತಾರೆ. ಈ ಒಂದು ಟಾಸ್ಕ್ ಎಲ್ಲ ಮುಗಿದ ನಂತರ ವಿನ್ನರ್ನ ಡಿಸೈಡ್ ಮಾಡಬೇಕಾಗುತ್ತೆ. ಗಿಲ್ಲಿ ಏನಿರ್ತಾರೆ, ಯಾರು ಗೆದ್ರು ಅಂತ ನನಗೆ ಅಳತೆ ಸಿಗ್ತಾ ಇಲ್ಲ ಅಂತ ಹೇಳಿ ಆ ಒಂದು ಬಕೆಟ್ನ ಹತ್ರಕ್ಕೆ ತಂದಿಡೋದು, ಯಾರು ಗೆದ್ರು ಅಂತ ನೋಡೋದು, ಸ್ಪಂದನ ಮತ್ತು ಕಾವ್ಯ ಇಬ್ಬರು ಬಕೆಟ್ನು ಕೂಡ ಮೆಜರ್ಮೆಂಟ್ ನೋಡೋದು. ಅಶ್ವಿನಿ ಅವ್ರು ಹೇಳ್ತಾರೆ ಇಲ್ಲಿಂದನೇ ಕಾಣಿಸ್ತಾ ಇದೆ ಬಾ ಅಂತ, ಆದರೂ ಕೂಡ ಹೋಗಿ ಅಕ್ಕಪಕ್ಕ ಇಟ್ಟು ಸ್ವಲ್ಪ ಕ್ವಾಟ್ಲೆ ಕೊಡ್ತಾ ಇರ್ತಾರೆ. ಅವ್ರೇನು ಬೇಕು ಅಂತ ಮಾಡೋದಿಲ್ಲ. ಅಲ್ಲಿ ಡೈರೆಕ್ಟಾಗಿ ಕಾಣಿಸ್ತಾ ಇರ್ತದೆ ಸ್ಪಂದನ ಅವ್ರದ್ದು ಜಾಸ್ತಿ ಇದೆ, ಅವ್ರು ಗೆದ್ದಿದ್ದಾರೆ ಅಂತ. ಸೊ ಆ ರೀತಿ ಮೆಜರ್ಮೆಂಟ್ ನೋಡ್ತಾ ಇರ್ತಾರೆ. ಸೊ ಗಿಲ್ಲಿ ಅವರ ಕ್ವಾಟ್ಲೆ ತಡೆಯೋಕ್ಕಾಗ್ದಲೆ ಬಿಗ್ ಬಾಸ್ ಈ ಒಂದು ಟಾಸ್ಕ್ನಲ್ಲಿ ಸ್ಪಂದನರವರು ನೀರು ಜಾಸ್ತಿ ಇದೆ, ಅವ್ರು ಗೆದ್ದಿದ್ದಾರೆ ಅಂತ ಅನೌನ್ಸ್ ಮಾಡ್ತಾರೆ. ಗಿಲ್ಲಿ ಅವ್ರು ಹೋಗಿ ಹೆಂಗೆ ಅನೌನ್ಸ್ ಮಾಡ್ತೀರಾ, ಕಾವ್ಯವ್ರದ್ದು ಜಾಸ್ತಿ ಇದೆ ಅಂತ ಅವರು ಕೂಡ ವಾದ ಮಾಡ್ತಾರೆ ಸುಮ್ಮನೆ. ಅಂದರೆ ಅದನ್ನ ನೋಡಿದ್ರೆ ಗೊತ್ತಾಗುತ್ತೆ, Promo ದಲ್ಲಿ ಮಾತ್ರ ಆ ರೀತಿ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಈ ರೀತಿ ಅವರಿಬ್ಬರು ಅಲ್ಲಿ ಜಗಳ ಆಡ್ತಾ ಇದ್ರೆ ಕೊನೆಯದಾಗಿ ಸ್ಪಂದನ ವಿನ್ ಆಗಿದ್ದಾರೆ ಅಂತ ಅನೌನ್ಸ್ ಮಾಡ್ತಾರೆ. ಸೊ ಈ ರೀತಿಯಾಗಿ ಈ ಒಂದು ಟಾಸ್ಕ್ ನಡೀತಾ ಇದೆ. ಹೌದು ಗೈಸ್, ಇಡೀ ವಾರ ಡಿಪೆಂಡ್ ಅಪಾನ್ ಗಿಲ್ಲಿ ಮತ್ತು ಅಶ್ವಿನಿ ಮೇಲೆ ಈ ಒಂದು ಟಾಸ್ಕ್ಗಳು ನಿಂತಿದೆ ಅಂತಲೇ ಹೇಳ್ಬೋದು. ಇದೇ ರೀತಿ ಬೇರೆ ಒಂದು ಟಾಸ್ಕ್ನ ಕೊಡ್ತಾ ಇದ್ದಾರೆ, ಅದರಲ್ಲೂ ಕೂಡ ಅಪ್ಡೇಟ್ ಮಾಡ್ತೀನಿ. ಅಷ್ಟರಲ್ಲಿ ನಾನು ಮನೆಗೆ ಹೋಗಿರ್ತೀನಿ, ಕ್ಲಿಯರ್ ಕ್ಲಾರಿಟಿಯಾಗಿ ನಾನು ಅಪ್ಡೇಟ್ ಮಾಡ್ತೀನಿ ಗೈಸ್.